ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಠಾಣೆಯಲ್ಲಿ ಲೋಕಾಯುಕ್ತ ಬಲೆಗೆ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಅರ್ಜುನ ಹನುಮಂತ ಸಾಲಾಪುರ ಬಿದ್ದಿದ್ದಾನೆ. ಅಪಘಾತಗೀಡಾಗಿದ್ದ ಬೈಕ್ ರಿಲೀಸ್ ಮಾಡಲು 25,000 ಲಂಚದ ಹಣಕ್ಕೆ ಬೇಡಿಕೆ ಇಟ್ಟಿದ್ದ ಹೆಡ್ ಕಾನ್ಸ್ಟೇಬಲ್ ಹಣ ಸ್ವೀಕರಿಸುವ ವೇಳೆ ಲೋಕಾಯುಕ್ತರ ಬಲೆಗೆ ಬಿದ್ದಿರತಕ್ಕಂಥ ಘಟನೆ ನಡೆದಿದೆ. ಅರ್ಜುನ ಹನುಮಂತ ಸಾಲಾಪುರ ಲೋಕಾಯುಕ್ತ ಬಲೆಗೆ ಬಿದ್ದ ಹೆಡ್ ಕಾನ್ಸ್ಟೇಬಲ್ ಆಗಿದ್ದು, ಬೀಳಗಿ ಠಾಣೆಯಲ್ಲಿ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಲೋಕಾಯುಕ್ತರಿಗೆ ಬೈಕ್ ಮಾಲೀಕ ಸಂತೋಷ್ ಕೆಂಪಲಿಂಗನವರ್ ದೂರು ನೀಡಿದ್ರು. ಈ ಪ್ರಕರಣದ ಸಂಬಂಧ ತನಿಖೆ ನಡೆಸಲಾಗ್ತಿದೆ ಅಂತ ಲೋಕಾಯುಕ್ತ ಎಸ್ಪಿ ಶಂಕರರಾಗಿ ತಿಳಿಸಿದ್ದಾರೆ. ಶಿವಕುಮಾರ ಕೆಂಬಾವಿ ಹಿರೇಮಠ, NKS TV4, Bagalkote.
10ನೇ ತಿಂಗಳದಾಗ ಒಂದು ಕೇಸ್ ಅಷ್ಟು ಆಗ್ತೈತಿ, ಒಂದು ಆಕ್ಸಿಡೆಂಟ್ ಕೇಸ್ ಅಷ್ಟು ಆಗ್ತೈತಿ. ಅವ ಸಂತೋಷ್ ಕೆಂಪಲಿಂಗಣ್ಣವ್ರ ಅನ್ನೋ ತಂದೆಗೆ ಆಕ್ಸಿಡೆಂಟ್ನ್ಯಾಗ ಗಾಯ ಆಗಿರ್ತೈತಿ. ಅವ್ರು ಬಂದು ಫಿರ್ಯಾದಿ ಕೊಟ್ಟಿರ್ತಾರೆ ಠಾಣೆ ಒಳಗೆ. ಅದ್ರ ಪ್ರಕಾರ ಕೇಸ್ ಅಷ್ಟಾಗಿರ್ತೈತಿ. ಆ ವೆಹಿಕಲ್ ಅವರು ಅವತ್ತಿಂದ ಇನ್ನೂ ರಿಲೀಸ್ ಮಾಡಿರಂಗಿಲ್ಲ. ಅದೇನೋ ಅವ್ರಿಗೆ ಡ್ರೈವರ್ ಚೇಂಜ್ ಮಾಡೋದು, ಅದು ಏನೋ ಡಿಸ್ಪ್ಯೂಟ್ ಐತೆ ಅಂತ ಹೇಳಿ ಬಿಟ್ಟಿದ್ರೆ ಅದನ್ನ ಹಂಗೆ ಇಟ್ಕೊಂಡು ಸ್ಟೇಷನ್ದಾಗ ಇಟ್ಕೊಂಡು ಕುಂತಿದ್ರು. ಅದನ್ನು ಬಿಡುಗಡೆ ಮಾಡೋಕೆ 25,000 ರೂಪಾಯಿ ಡಿಮಾಂಡ್ ಮಾಡಿದರು. ಅದ್ರ ಬಗ್ಗೆ ಅವರು ಸಂತೋಷ್ ಅನ್ನೋರು ಬಂದು ನಮ್ಮಲ್ಲಿ ಫಿರ್ಯಾದಿ ಕೊಟ್ಟಿದ್ದರು. ಅದ್ರ ಪ್ರಕಾರ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಇವತ್ತು ಅವರು ದುಡ್ಡು ಕೊಡೋ ಮುಂದೆ ಕೇಸ್ ರಿಜಿಸ್ಟರ್ ಮಾಡ್ಕೊಂಡು ಅವ್ರನ್ನ ಹಿಡ್ಕೊಂಡು ಕೇಸ್ ರಿಜಿಸ್ಟರ್ ಮಾಡಿ
ಸರ್, ಈಗ
ಅವನು ಅವನ ಹೆಸರು ಯಾರು? ಅರ್ಜುನ್ ಸಾಲಾಪುರ್ ಅಂತ ಹೆಡ್ ಕಾನ್ಸ್ಟೇಬಲ್ ಅವರು. ಕಂಪ್ಲೇಂಟ್ ಕೊಟ್ಟಿದ್ದು ಸಂತೋಷ ಕೆಂಪಲಿಂಗಣ್ಣವರು. ನಾವು
ಯಾವ ಸರ್?
ಅರ್ಜುನ್ ಸರಪ್.
ಸರ್, ಇವ್ರು ರೀ ಕೆಂಪಲಿಂಗಣ್ಣವ್ರು ಯಾವ್ರು ಸರ್?
ಯಾವ್ರಪ್ಪ ಅವ್ನು? ಕೆಂಪು ಚಿಕ್ಕ ಏನ
ಚಿಕ್ಕ.
ಚಿಕ್ಕ ಚಿಕ್ಕಾಲಗುಂಡಿ.
ಬಾ ನಿಂದ್ರ ಬಾ. ಇವರ ಕಂಪ್ಲೇಂಟ್ ಚಿಕ್ಕ ಅಲ್ಗೊಂದು ಕಂಪ್ಲೇಂಟ್ ಇವರೇ.
ನೀವು
Thank you sir.